ಚಲಿಸುತ್ತಿದ್ದ ಸ್ಕೂಟರ್ ಮೇಲೆ ಕೊಂಬೆ ಬಿದ್ದ ಪ್ರಕರಣ, ಕೋಮಾಗೆ ಜಾರಿದ್ದಾರೆ ಗಾಯಾಳು ಅಕ್ಷಯ್. ಮರದ ಕೊಂಬೆ ಬಿದ್ದು ಅಕ್ಷಯ್ ತಲೆ ಬುರುಡೆಗೆ ಗಂಭೀರ ಗಾಯಗಳಾಗಿದೆ. ತಲೆ ಬುರುಡೆನೆ ಒಡೆದೋಗ್ಬಿಟ್ಟಿದೆ ಅವ್ರದ್ದು. ಕೋಮಾದಲ್ಲಿದ್ದಾರೆ, ಸಾವು ಬದುಕಿನ ಮಧ್ಯೆ ಹೋರಾಡ್ತಾ ಇದ್ದಾರೆ. ನಾವು ನೋಡಿದ್ವಿ, ಬೈಕಲ್ಲಿ ಹೋಗುವಾಗ ಏಕಾಏಕಿ ಮರದ ಕೊಂಬೆ ಬಿದ್ದು ಯಾವ ರೀತಿ ಅವರು ಸ್ಥಳದಲ್ಲೇ ಬೀಳ್ತಾರೆ ಅಂಥೇಳಿ ಗಂಭೀರವಾಗಿ ಗಾಯ ಆಗಿತ್ತು. ಸ್ಥಳೀಯರ ಆಸ್ಪತ್ರೆಗೆ ದಾಖಲು ಮಾಡಿದರು. ಅಪೋಲೋ ಆಸ್ಪತ್ರೆ ICUನಲ್ಲಿ ಟ್ರೀಟ್ಮೆಂಟ್ ಕೊಡ್ತಿದ್ದಾರೆ. ಮೆದುಳು ರೆಸ್ಪಾನ್ಸ್ ಮಾಡುವವರೆಗೆ ವೆಂಟಿಲೇಟರ್ನಲ್ಲೇ ಚಿಕಿತ್ಸೆ ಕೊಡಿಸಲಾಗುತ್ತೆ. 24 ಗಂಟೆಗಳ ಕಾಲ ನಾವೇನೂ ಕೂಡ ಹೇಳೋಕ್ಕಾಗೋದಿಲ್ಲ ಅಂತ ಅಪೋಲೋ ಆಸ್ಪತ್ರೆ ನ್ಯೂರೋ ಸರ್ಜನ್ ಆಗಿರುವಂಥ ಡಾಕ್ಟರ್ ಶ್ರೀಧರ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅಕ್ಷಯ್ ಕಂಡೀಷನ್ ತುಂಬ ಕ್ರಿಟಿಕಲ್ ಆಗಿದೆ ಅಂತ ವೈದ್ಯರು ಹೇಳ್ತಾ ಇದ್ದಾರೆ. ನೋಡಿ, ತಮ್ಮದಲ್ಲದ ತಪ್ಪಿಗೆ ಈಗ ಎಂಥ ಪರಿಸ್ಥಿತಿ ಬಂದುಬಿಟ್ಟಿದೆ ಅಕ್ಷಯ್ಗೆ.
BP ಹಾಗೂ ಮಿಕ್ಕಿದ್ದ ಏನೇನು ಅಂಗಾಂಗಗಳ ಕೆಲಸ ಇದೆ ಅದನ್ನೆಲ್ಲ ಮೇಂಟೈನ್ ಮಾಡೋದಕ್ಕೆ ಮೆಡಿಸಿನ್ಸ್ ನಡೀತಾ ಇದೆ. ಅಂದರೆ ಲೈಫ್ ಸಪೋರ್ಟ್ಸ್ನಲ್ಲಿ ಇದ್ದಾರೆ. ಸೊ ಸದ್ಯದ ಪರಿಸ್ಥಿತಿನಲ್ಲಿ ಕಂಡೀಷನ್ನು ಕ್ರಿಟಿಕಲ್ ಆಗಿದೆ. ಬೆಸ್ಟ್ ಪಾಸಿಬಲ್ ಟ್ರೀಟ್ಮೆಂಟ್ ಏನಿದೆ ಅದನ್ನು ಕೊಡ್ತಾ ಇದ್ದೀವಿ. ಟ್ರೀಟ್ಮೆಂಟು ಮುಂದುವರಿತಾ ಇದೆ. ಕಂಡೀಷನ್ ಮಾತ್ರ ತುಂಬ ಕ್ರಿಟಿಕಲ್ ಇದೆ.
ಸರ್, ಬಂದಾಗಿದ್ದ ಏನೋ ಚಿಕಿತ್ಸೆ ಸ್ಪಂದಿಸ್ತಿದ್ದಾರೆ ಸರ್?
ಕಂಡೀಷನ್ ತುಂಬ ಕ್ರಿಟಿಕಲ್ ಇದೆ ಸರ್. ಇಷ್ಟು ಬೇಗ ಹೇಳೋದು ಕಷ್ಟದ ವಿಷಯ.
ಅಲ್ಲಲ್ಲ, ಕ್ರಿಟಿಕಲ್ ಅಲ್ಲ, ರೆಸ್ಪಾನ್ಸ್ ಅನ್ನು ಮಾಡ್ತಿದ್ದಾರಾ ಆವಾಗಿಂದ?
ರೆಸ್ಪಾನ್ಸ್ ಮಾಡ್ತಾ ಇದ್ದಾರಾ ಸರ್? ಮೆಡಿಸಿನ್ ರೆಸ್ಪಾನ್ಸ್ ಮಾಡ್ತಾ ಇದ್ದಾರಾ?
ತುಂಬ ಬೇಗ ಸರ್, ಇದು 24 ಗಂಟೆ ಕಾಲ ಅಷ್ಟೇ ಆಗಿರೋದು. ರೆಸ್ಪಾನ್ಸ್ ಇಷ್ಟು ಬೇಗ, ಮಿದುಳಿಗೆ ಬಿದ್ದ ಏಟುಗಳಲ್ಲಿ ಇಷ್ಟು ಬೇಗ ರೆಸ್ಪಾನ್ಸನ್ನು ನೋಡೋದು ಕಷ್ಟದ ಕೆಲಸ. ಪ್ರಯತ್ನ ಮಾಡ್ತಾ ಇದ್ದೀವಿ, ಟ್ರೀಟ್ಮೆಂಟ್ ಹೋಗ್ತಾ ಇದೆ. ಸೊ ನೋಡೋಣ.
24 ಗಂಟೆ ಸರ್ ಅಲ್ಲ ಸರ್, 48 ಗಂಟೆ ಆಯ್ತು ಅವರು.
ಇನ್ನೂ 48 ಆಗಿಲ್ಲ ಸರ್, ಇವತ್ತು ಸಂಜೆಗೆ 48 ಆಗುತ್ತೆ. ಸದ್ಯದ ಪರಿಸ್ಥಿತಿಯಲ್ಲಿ ಟ್ರೀಟ್ಮೆಂಟ್ ನಡೀತಾ ಇದೆ. ಮಿದುಳಿಗೆ ಬಿದ್ದಿರೋ ಏಟಿಗೆ ರೆಸ್ಪಾನ್ಸ್ ಅನ್ನೋದು ಮೊದಲು 2-3 ದಿವಸದಲ್ಲಿ ಅಷ್ಟು ಬೇಗ ಹೇಳಕ್ಕೆ ಬರೋದಿಲ್ಲ
ಸರ್, ಇದುವರೆಗೆ ಎಷ್ಟಾಗಿದೆ ಸರ್ ಬಿಲ್ಲು?
ಸರ್. ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ. ನಾನು ಡಾಕ್ಟರು.
ಅಲ್ಲ, BBMP ಏನೋ ಸ್ಪಂದನೆ ಕೊಟ್ಟಿದ್ದಾರೆ ನಿಮಗೆ?
ಚಿಕಿತ್ಸೆ ಬಗ್ಗೆ ನನ್ನ ಹತ್ರ ಕೇಳಿ, ನಾನು ಡಾಕ್ಟರು
ಅಲ್ಲಲ್ಲ, ಅವರು ಕುಟುಂಬಸ್ಥರು ಹೇಳ್ತಾ ಇರೋದು ಇಲ್ಲಿ BBMP ದುಡ್ಡು ಕೊಡ್ತಿಲ್ಲ, ಅದಕ್ಕೋಸ್ಕರ ಡಾಕ್ಟರ್ ಸರಿಯಾಗಿ ನೋಡ್ತಲ್ಲ ಅಂತ ಹೇಳ್ತಾ ಇರೋದು.
ಸರ್. ನಮ್ಮ ಕಡೆಯಿಂದ ಬೆಸ್ಟ್ ಪಾಸಿಬಲ್ ಚಿಕಿತ್ಸೆ ಏನಿದೆ ಅದನ್ನು ನಾವು ಕೊಡ್ತಾ ಇದ್ದೀವಿ
ಮತ್ತೆ ಅವ್ರ ಕಡೆ ಕುಟುಂಬಸ್ಥರಿಗೆ ಏನು ಮಾಹಿತಿ ಕೊಡ್ತಾರಲ್ವಂತಲ್ಲ, ಸುಮ್ಮನೆ ಹೋಗ್ತಾರಂತೆ ಬರ್ತಾರಂತೆ ಅಷ್ಟೇ ಅಂತ ಯಾರು ಹೇಳ್ತಿಲ್ವಂತೆ, ಬರೀ ನರ್ಸ್ಗಳು ಮಾತಾಡ್ತಾ ಇದ್ದಾರಂತೆ.
ಸರ್. ಪ್ರತಿದಿನ ಬೆಳಗ್ಗೆ ಮತ್ತು ಸಂಜೆ ನಾನೇ ಖುದ್ದಾಗಿ ಮಾತಾಡ್ತಾ ಇದ್ದೀನಿ. ಅವ್ರ ಕಡೆ ಮಾಹಿತಿ ಖಂಡಿತವಾಗ್ಲೂ ಹೋಗ್ತಾ ಇದೆ. ತಪ್ಪು ಮಾಹಿತಿ ಸಿಕ್ಕಿದೆ ಸರ್ ನಿಮಗೆ.
ಇವತ್ತೇನಾದ್ರು ಮಾಹಿತಿ ಇವತ್ತು ಮಾತಾಡಿದ್ರು ಸರ್ ಬೆಳಿಗ್ಗೆ?
ಈಗೇನು ಕೊಟ್ಟಿದ್ದಾರೆ ಸರ್ ಅವ್ರು?
ಇವತ್ತು ಬೆಳಗ್ಗೆ ಕೂಡ ಮಾತಾಡಿದ್ದೀವಿ ಸರ್.
ಯಾರ ಹತ್ರ ಮಾತಾಡಿದ್ರು ಸರ್ ನೀವು?
ಯಾರ ಹತ್ರ ಮಾತಾಡಿದ್ರು?
ಅವರ ಕುಟುಂಬಸ್ಥರಿದ್ರು, ಅವ್ರ ಬ್ರದರ್ ಇನ್ ಇಲ್ಲ ಸರ್, ಅವ್ರ ಬ್ರದರ್ ಇದ್ರು, ಅವ್ರ ಬ್ರದರ್ ಇನ್ ಲಾ ಇದ್ರು, ಅವ್ರ ಕಡೆ ಇರೋರು ಎಲ್ಲರ ಕಡೆನೂ ಮಾತಾಡಿದ್ದೀನಿ.
11 ಗಂಟೆ ತನಕ ಯಾರು ರೆಸ್ಪಾನ್ಸ್ ಮಾಡಿಲ್ಲ ಅಂತ ಅವ್ರು ಹೇಳ್ತಿದ್ರು ಸರ್.
ದಯಮಾಡಿ ಮತ್ತೆ ನೀವು ಮಾಹಿತಿ ತಗೊಳ್ಳಿ, ನಿಮಗೆ ಕರೆಕ್ಟ್ ಆಗಿರೋ ಮಾಹಿತಿ ಸಿಗುತ್ತೆ.
ಸರ್, ಅಂದ್ರೆ ಕೋಮಾಗ ಹೋಗಿದ್ದಾರೆ.
ಅಲ್ಲ,
ಹೌದು, ಡೀಪ್ ಕೋಮಾಲಿದ್ದಾರೆ ಸರ್.
ಮೆದುಳಿನ ಎಷ್ಟು ಡ್ಯಾಮೇಜ್ ಆಗಿತ್ತು ಅಂದ್ರೆ ಹೋಲಾಗಿದೆಯಾ ಏನು?
ಎಷ್ಟು ಪರ್ಸೆಂಟೇಜ್ ಸರ್?
ಮಿದುಳಿಗೆ ಸಾಕಷ್ಟು ಪೆಟ್ಟು ಬಿದ್ದಿದೆ. ಮಿದುಳಿನ ಕೆಲಸ ಏನಿದೆ ಸಾಕಷ್ಟು ನಡೀತಾ ಇಲ್ಲ. ಮಿದುಳಿಗೆ ತೀವ್ರ ಮಟ್ಟದಲ್ಲಿ ಪ್ರಮಾಣ ಬಿದ್ದಿದೆ. ಪರ್ಸೆಂಟೇಜ್ ಹಾಕಿ ಹೇಳೋದು ಕಷ್ಟದ ಕೆಲಸ. ಬಟ್ ಮಿದುಳಿನ ಕೆಲಸಕ್ಕೆ ತುಂಬ
ಅಲ್ಲ, ಎಷ್ಟು ಭಾಗ ಅಂದ್ರೆ?
ಕ್ಲಾಟ್ಸ್ ಇದೆಯಾ ಸರ್? ಕ್ಲಾಟ್ಸ್ ಇದೆಯಾ?
ಇಲ್ಲ, bleeding ಎಲ್ಲ ಇತ್ತು, ಅದನ್ನೆಲ್ಲ ಕಂಟ್ರೋಲ್ ಮಾಡೋದಕ್ಕೆ ಅಂತಾನೆ ಆಪರೇಷನ್ ಮಾಡಿದ್ವಿ. ಆಪರೇಷನ್ ಆಗಿದೆ, ಟ್ರೀಟ್ಮೆಂಟ್ ನಡೀತಾ ಇದೆ, ವೆಯ್ಟ್ ಮಾಡಬೇಕು ಸರ್.
ಪ್ರಮುಖವಾಗಿ ಆರೋಪ ಏನಂದ್ರೆ ಕುಟುಂಬಸ್ಥರು ಅದೇ ಬಿಲ್ ಕೊಡ್ತಾರೆ, ಅದಕ್ಕೋಸ್ಕರ ರೇಟ್ ಮಾಡ್ತಾರೆ, ಟ್ರೀಟ್ಮೆಂಟ್ ಅಲ್ಲಿ ಎಲ್ಲ ಒಂದ್ ಕಡೆ ವ್ಯತ್ಯಾಸ ಮಾಡ್ತಾ ಇದ್ದಾರೆ ಅಂತ.
ಸರ್ ದಯಮಾಡಿ ಒಂದು ರಿಕ್ವೆಸ್ಟು, ಟ್ರೀಟ್ ಮಾಡೋ ಡಾಕ್ಟರು, ಹಾಗಾಗಿ ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ, ದಯಮಾಡಿ ಅದ್ರ ಬಗ್ಗೆ ಕೇಳಬೇಡಿ.